ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ವಿಶ್ವ ಪರಿಸರ ದಿನದ ಬಗ್ಗೆ ಒಂದು ಆಳವಾದ ಚರ್ಚೆ ಮಾಡೋಣ ಅಂದ್ಕೊಂಡಿದೀವಿ.
ನಮಸ್ಕಾರ. ಹೌದು, ಜೂನ್ ಐದು ಪ್ರತಿ ವರ್ಷ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸೋಕೆ ಇದೊಂದು ಮುಖ್ಯವಾದ ದಿನ.
ಹ್ಮ್ ಇದ್ರ ಶುರುವಾಗಿದ್ದು ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಅಲ್ವಾ? ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ ಯು ಎನ್ ಇ ಪಿ ಅಂತಾರಲ್ಲ, ಅವರಿಂದ.
ಹೌದು, ಅದರ ಮೂಲ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಸ್ಟಾಕ್ಹೋಮ್ ಸಮ್ಮೇಳನ. ಆಕ್ಚುಲಿ ಅದೇ ವರ್ಷ, ಅಲ್ಲ ಅಲ್ಲ ಮುಂದಿನ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಮೊದಲ ಬಾರಿಗೆ ಆಚರಿಸಿದ್ದು.
ಓ ಸರಿ. ಆಗ ಮೊದಲ ಥೀಮ್ ಕೇವಲ ಒಂದೇ ಭೂಮಿ ಅಂತ ಇತ್ತು ಅಂತ ಕೇಳಿದ್ದೆ.
ಹೌದು, ಓನ್ಲಿ ಒನ್ ಅರ್ತ್. ಬಹಳ ಅರ್ಥಗರ್ಭಿತವಾದ ಮಾತದು. ಈಗಲೂ ಅಷ್ಟೇ ಸತ್ಯ.
ನಿಜ. ಪ್ರತಿ ವರ್ಷ ಒಂದೊಂದು ನಿರ್ದಿಷ್ಟ ವಿಷಯದ ಮೇಲೆ ಫೋಕಸ್ ಮಾಡ್ತಾರಲ್ವಾ, ಅದು ಯಾಕೆ ಹಾಗೆ?
ಹ್ಮ್ ಅಂದ್ರೆ ಪರಿಸರ ಸಮಸ್ಯೆಗಳು ತುಂಬಾ ಇವೆ. ಎಲ್ಲದರ ಬಗ್ಗೆ ಒಂದೇ ಸರಿ ಮಾತಾಡೋದು ಕಷ್ಟ. ಹಾಗಾಗಿ ಪ್ರತಿ ವರ್ಷ ಆಯಾ ಕಾಲಕ್ಕೆ ಹೆಚ್ಚು ಪ್ರಸ್ತುತ ಅನಿಸೋ ಒಂದು ಸವಾಲನ್ನ ಎತ್ಕೊಳ್ತಾರೆ. ಜಾಗೃತಿ ಮೂಡಿಸೋಕೆ ಸುಲಭ ಆಗುತ್ತೆ.
ಓಕೆ. ಹಾಗಾದ್ರೆ ಇತ್ತೀಚಿನ ಕೆಲವು ಥೀಮ್ಸ್ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಪ್ಲಾಸ್ಟಿಕ್ ಮಾಲಿನ್ಯದ ಬಗ್ಗೆ ಇತ್ತು.
ಹೌದು, ಪ್ಲಾಸ್ಟಿಕ್ ಮಾಲಿನ್ಯವನ್ನು ಸೋಲಿಸಿ. ಮತ್ತೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭೂಮಿ ಪುನಃಸ್ಥಾಪನೆ, ಮರುಭೂಮೀಕರಣ ತಡೆ ಮತ್ತು ಬರಸ್ಥಿತಿ ಸ್ಥಾಪಕತ್ವ.
ಹೌದು, ಇದಕ್ಕೂ ಮುಂಚೆ ಜೀವ ವೈವಿಧ್ಯ, ವಾಯು ಮಾಲಿನ್ಯ, ಹವಾಮಾನ ಬದಲಾವಣೆ ಹೀಗೆ ಬೇರೆ ಬೇರೆ ವಿಷಯಗಳ ಮೇಲೆ ಗಮನ ಹರಿಸಿದ್ದಾರೆ.
ಖಂಡಿತ. ಈ ವಿಷಯಗಳು ಇದೆಯಲ್ಲ, ಇವು ನಿಜವಾಗ್ಲೂ ದೊಡ್ಡ ದೊಡ್ಡ ಜಾಗತಿಕ ಸಮಸ್ಯೆಗಳು. ಈಗ ಹವಾಮಾನ ಬದಲಾವಣೆ ತಗೊಳ್ಳಿ, ಅದು ಬರೀ ಭೂಮಿ ಬಿಸಿಯಾಗ್ತಿರೋದಲ್ಲ.
ನಿಜ. ಧ್ರುವ ಪ್ರದೇಶಗಳಲ್ಲಿ ಮಂಜುಗಡ್ಡೆ ಕರಗ್ತಾ ಇದೆ, ಸಮುದ್ರ ಮಟ್ಟ ಏರ್ತಾ ಇದೆ.
ಹೌದು, ವಿಪರೀತ ಹವಾಮಾನ ಘಟನೆಗಳು ಜಾಸ್ತಿ ಆಗ್ತಿವೆ. ಇದೆಲ್ಲ ಆ ಹಸಿರು ಮನೆ ಅನಿಲಗಳ ಪರಿಣಾಮ.
ಆಮೇಲೆ ಈ ಪ್ಲಾಸ್ಟಿಕ್ ಮಾಲಿನ್ಯ, ಓಹ್, ಅದು ನಿಜಕ್ಕೂ ಭಯಾನಕ. ವಿಶೇಷವಾಗಿ ಆ ಮೈಕ್ರೋ ಪ್ಲಾಸ್ಟಿಕ್ಸ್ ಬಗ್ಗೆ ಕೇಳಿದ್ರೆ.
ಆ ಮೈಕ್ರೋಪ್ಲಾಸ್ಟಿಕ್ ಅಂದ್ರೆ ಐದು ಮಿಲಿಮೀಟರ್ಗಿಂತ ಚಿಕ್ಕ ಪ್ಲಾಸ್ಟಿಕ್ ಕಣಗಳು. ಇವು ನಮ್ಮ ಸಾಗರಗಳಲ್ಲಿ, ನದಿಗಳಲ್ಲಿ, ಆಮೇಲೆ ನಮ್ಮ ಆಹಾರ ಸರಪಳಿಯಲ್ಲೂ ಸೇರ್ಕೊಳ್ತಾ ಇವೆ.
ಅಯ್ಯೋ, ಹಾಗಾದ್ರೆ ನಾವು ತಿನ್ನೋ ಆಹಾರದಲ್ಲೂ ಪ್ಲಾಸ್ಟಿಕ್ ಸೇರಿರ್ಬೋದಾ?
ಆ ಸಾಧ್ಯತೆ ಖಂಡಿತ ಇದೆ. ಅದಕ್ಕೆ ಆ ಏಕ ಬಳಕೆ ಪ್ಲಾಸ್ಟಿಕ್ಗಳನ್ನ ಕಡಿಮೆ ಮಾಡೋದು ಎಷ್ಟು ಮುಖ್ಯ ಅಂತ ಗೊತ್ತಾಳುತ್ತೆ.
ಹ್ಮ್ ಇಷ್ಟೆಲ್ಲ ದೊಡ್ಡ ಸಮಸ್ಯೆಗಳ ಮುಂದೆ ಒಬ್ಬ ವ್ಯಕ್ತಿಯಾಗಿ ನಾನೇನ್ ಮಾಡ್ಬೋದು ಅಂತ ಕೆಲವೊಮ್ಮೆ ಅನ್ಸುತ್ತೆ. ಒಂದು ಮರ ನೆಡೋದು ಅಥವಾ ಪ್ಲಾಸ್ಟಿಕ್ ಬ್ಯಾಗ್ ಬೇಡ ಅನ್ನೋದು, ಇದು ದೊಡ್ಡ ಮಟ್ಟದಲ್ಲಿ ಏನಾದ್ರೂ ವ್ಯತ್ಯಾಸ ಮಾಡುತ್ತಾ?
ಖಂಡಿತ ಮಾಡುತ್ತೆ. ಆ ಪ್ರಶ್ನೆ ಸಹಜವಾಗಿ ಬರುತ್ತೆ. ಆದರೆ ಯೋಚನೆ ಮಾಡಿ, ಕೋಟ್ಯಂತರ ಜನ ಪ್ರತಿಯೊಬ್ಬರೂ ಸಣ್ಣ ಸಣ್ಣ ಬದಲಾವಣೆ ಮಾಡಿದ್ರೆ ಅದರ ಒಟ್ಟು ಪರಿಣಾಮ ಖಂಡಿತ ದೊಡ್ಡದಿರುತ್ತೆ.
ಹೌದು, ಅದು ನಿಜ. ಸಮುದ್ರದಲ್ಲಿ ಒಂದು ಹನಿ ಅನ್ಸೋದು, ಕೋಟಿ ಹನಿ ಸೇರಿದ್ರೆ ಪ್ರವಾಹ ಆಗುತ್ತೆ ಅನ್ನೋ ಹಾಗೆ.
<laughs> ಅದೇನೆ. ಈಗ ಸಾರ್ವಜನಿಕ ಸಾರಿಗೆ ಬಳಸುವುದು, ನೀರು ಮಿತವಾಗಿ ಬಳಸುವುದು, ಮನೆಯಲ್ಲೇ ತ್ಯಾಜ್ಯ ವಿಂಗಡಿಸುವುದು, ಇವೆಲ್ಲ ವೈಯಕ್ತಿಕ ಮಟ್ಟದಲ್ಲಿ ಮಾಡಬಹುದಾದದ್ದು.
ಆದ್ರೆ ವೈಯಕ್ತಿಕ ಪ್ರಯತ್ನಗಳಷ್ಟೇ ಸಾಕಾ ಅಥವಾ ಸಾಮೂಹಿಕವಾಗಿ ಏನಾದ್ರೂ ಆಗ್ಬೇಕಾ?
ಖಂಡಿತ ಬೇಕು. ವೈಯಕ್ತಿಕ ಜವಾಬ್ದಾರಿ ಎಷ್ಟು ಮುಖ್ಯವೋ ಸಾಮೂಹಿಕ ಪ್ರಯತ್ನಗಳು ಅಷ್ಟೇ ಮುಖ್ಯ. ನಮ್ಮ ಸಮುದಾಯಗಳಲ್ಲಿ ಸಂರಕ್ಷಣಾ ಕಾರ್ಯಕ್ರಮಗಳು, ಶಾಲೆ ಕಾಲೇಜುಗಳಲ್ಲಿ ಪರಿಸರ ಕ್ಲಬ್ಬುಗಳು.
ಹ್ಮ್ ಸ್ಥಳೀಯ ಮಟ್ಟದಲ್ಲಿ ಪಾಲಿಸಿಗಳಲ್ಲಿ ಭಾಗವಹಿಸೋದು ಅದೆಲ್ಲ.
ಖಂಡಿತ. ಪಾಲಿಸಿ ಮಟ್ಟದಲ್ಲಿ ಬದಲಾವಣೆ ತರೋದು ಬಹಳ ಮುಖ್ಯ. ಆದರೆ ಅಲ್ಲೂ ಸವಾಲುಗಳಿವೆ.
ಸವಾಲುಗಳು ಅಂದ್ರೆ ಯಾವ ತರಹ?
ಹಾ. ಈಗ ನೋಡಿ, ನಗರೀಕರಣ. ನಗರಗಳು ವೇಗವಾಗಿ ಬೆಳೀತಿದೆ. ಅದರಿಂದ ನೈಸರ್ಗಿಕ ಸ್ಥಳಗಳ ಮೇಲೆ ಒತ್ತಡ ಬೀಳುತ್ತೆ. ಆರ್ಥಿಕ ಅಸಮಾನತೆ ಇದೆ. ಕೆಲವರಿಗೆ ಪರಿಸರ ಸ್ನೇಹಿ ವಸ್ತುಗಳು ದುಬಾರಿ ಅನಿಸ್ಬೋದು.
ಹೌದು, ಅದು ನಿಜ. ಆಮೇಲೆ ಅಭಿವೃದ್ಧಿ ಬೇಕು, ಅದೇ ಪರಿಸರನೂ ಕಾಪಾಡ್ಬೇಕು. ಈ ಬ್ಯಾಲೆನ್ಸ್ ಇದೆಯಲ್ಲ?
ಅದೇ, ಆ ಸಮತೋಲನ ಸಾಧಿಸೋದಿದೆಯಲ್ಲ, ಅದು ದೊಡ್ಡ ಸವಾಲು. ಅದಕ್ಕೆ ಸರ್ಕಾರ, ಉದ್ಯಮಗಳು, ಸಮುದಾಯಗಳು, ವ್ಯಕ್ತಿಗಳು ಎಲ್ಲರೂ ಸೇರಿ ಕೆಲಸ ಮಾಡಬೇಕು.
ಇಷ್ಟೆಲ್ಲ ಸವಾಲುಗಳ ಮಧ್ಯೆ ಭವಿಷ್ಯದ ಬಗ್ಗೆ ಏನಾದ್ರೂ ಆಶಾಕಿರಣ ಇದೆಯಾ?
ಓ, ಖಂಡಿತ ಇದೆ. ತಂತ್ರಜ್ಞಾನದಲ್ಲಿ ಹೊಸ ಆವಿಷ್ಕಾರಗಳು ಬರ್ತಾ ಇವೆ. ಶುದ್ಧ ಇಂಧನ ಅಂದ್ರೆ ಸೋಲಾರ್, ವಿಂಡ್ ಎನರ್ಜಿ ಇವುಗಳೆಲ್ಲ ಈಗ ಹೆಚ್ಚು ದಕ್ಷ ಆಗ್ತಿವೆ, ಬೆಲೆಯೂ ಕಡಿಮೆ ಆಗ್ತಿದೆ.
ಸರಿ.
ಮತ್ತೆ ಪರಿಸರ ಸಂರಕ್ಷಣೆಗೆ ಪೂರಕವಾದ ನೀತಿಗಳನ್ನ ಜಾರಿಗೆ ತರೋಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹಕಾರ ಹೆಚ್ಚುತ್ತಿದೆ. ಪ್ಯಾರಿಸ್ ಒಪ್ಪಂದದಂತಹ ಪ್ರಯತ್ನಗಳು.
ಆ ಹೌದು, ಅದೆಲ್ಲ ಆಶಾದಾಯಕ ಬೆಳವಣಿಗೆಗಳು.
ಮುಖ್ಯವಾಗಿ ಯುವಜನರು. ಈಗಿನ ಯುವ ಪೀಳಿಗೆ ಪರಿಸರ ಸಮಸ್ಯೆಗಳ ಬಗ್ಗೆ ತುಂಬಾ ಜಾಗೃತವಾಗಿದೆ. ಅವರೇ ಬದಲಾವಣೆಗಾಗಿ ಹೋರಾಟ ಮಾಡ್ತಿದ್ದಾರೆ. ಇದು ನಿಜವಾಗ್ಲೂ ಭರವಸೆ ಮೂಡಿಸುತ್ತೆ.
ನಿಜ. ಪ್ರತಿಯೊಂದು ಸಣ್ಣ ಕ್ರಿಯೆಯೂ ಮುಖ್ಯ ಅನ್ನೋ ಮಾತನ್ನ ನಾವೆಲ್ಲ ನೆನ್ಪಿಟ್ಕೊಳ್ಬೇಕು.
ಹ್ಮ್
ಈ ಇವತ್ತಿನ ನಮ್ಮ ಚರ್ಚೆಯಿಂದ ವಿಶ್ವ ಪರಿಸರ ದಿನದ ಮಹತ್ವ, ಅದರ ಹಿಂದಿನ ಉದ್ದೇಶ, ಸವಾಲುಗಳು, ಭರವಸೆಗಳು ಎಲ್ಲದರ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಸಿಕ್ಕಾಗಾಯ್ತು.
ಹ್ಮ್ ಈ ಚರ್ಚೆಯ ಕೊನೆಯಲ್ಲಿ ನನಗೊಂದು ಯೋಚನೆ ಬರ್ತಿದೆ. ನಾವು ಪ್ರತಿ ವರ್ಷ ಬದಲಾಗೋ ವಿಷಯಗಳ ಮೇಲೆ ಗಮನ ಕೇಂದ್ರೀಕರಿಸ್ತೀವಲ್ಲ, ಅದು ಅಲ್ಪಾವಧಿಯ ಜಾಗೃತಿಗೆ ಖಂಡಿತ ಸಹಾಯ ಮಾಡುತ್ತೆ.
ಹೌದು.
ಜನರಿಗೆ ಆ ವರ್ಷದ ನಿರ್ದಿಷ್ಟ ಸಮಸ್ಯೆ ಬಗ್ಗೆ ತಿಳಿಯುತ್ತೆ. ಆದರೆ ಇದು ದೀರ್ಘಕಾಲೀನ ಸ್ಥಿರವಾದ ಜಾಗತಿಕ ಪರಿಸರ ನೀತಿಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂದ್ರೆ, ಪ್ರತಿ ವರ್ಷ ಥೀಮ್ ಬದಲಾಯಿಸೋದ್ರಿಂದ ಮೂಲಭೂತ ಸಮಸ್ಯೆಗಳ ಮೇಲಿನ ನಿರಂತರ ಗಮನ ಸ್ವಲ್ಪ ಕಡಿಮೆ ಆಗುತ್ತಾ?
ಆದ್ರೆ ಓ, ಇದು ಆಸಕ್ತಿದಾಯಕ ಪ್ರಶ್ನೆ. ಅಂದ್ರೆ ಕೆಲವು ಪ್ರಮುಖ ವಿಷಯಗಳ ಮೇಲೆ, ಉದಾಹರಣೆಗೆ ಹವಾಮಾನ ಬದಲಾವಣೆ, ಜೀವವೈವಿಧ್ಯ, ಇವುಗಳ ಮೇಲೆ ನಿರಂತರವಾಗಿ ಫೋಕಸ್ ಮಾಡೋದು ಹೆಚ್ಚು ಪರಿಣಾಮಕಾರಿನಾ ಅಂತನಾ?
ಹೌದು, ಅದೇ ನನ್ನ ಯೋಜನೆ. ಬಹುಶಃ ಇದೊಂದು ನಾವು ಮುಂದೆ ಆಲೋಚಿಸಬೇಕಾದ ವಿಷಯ. ಅಲ್ಪಾವಧಿ ಜಾಗೃತಿ ಮತ್ತು ದೀರ್ಘಾವಧಿ ಪರಿಣಾಮ, ಇದರ ನಡುವಿನ ಸಮತೋಲನ ಹೇಗೆ ಸಾಧಿಸೋದು ಅಂತ.
ಖಂಡಿತ.
ಇದು ಕೇಳುಗರಿಗೂ ಯೋಚಿಸಲು ಒಂದು ಒಳ್ಳೆ ಅಂಶ. ಇವತ್ತಿನ ಈ ವಿವರವಾದ ಚರ್ಚೆಗೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.